ಸೊ ಆ ಟೈಮಲ್ಲಿ ನನಗೆ ಈ ಮನಸ್ಸಿನ ಒಂದು ಗೊಂದಲ ಸ್ಟಾರ್ಟ್ ಆಯಿತು. ನಡೆಯೋದು ಚೇಂಜ್ ಇರ್ತಿತ್ತು, ಮಾತಾಡೋದು ಚೇಂಜ್ ಇರ್ತಿತ್ತು. ಏನು ನಾನೇ ತಪ್ಪ, ಏನು ಜನ ಸರಿ ಇದಾರೆ, ಜನ ಸರಿ ಇದಾರೆ ನಾನು ತಪ್ಪ ಅನ್ನೋ ಥರ ಒಂದು ಮಿರರಲ್ಲಿ ಬಿಂದಿ ಎಲ್ಲ ಇಟ್ಕೊಂಡು ಕಾಜಲ್ ಹಚ್ಕೊಂಡು ನಾವು ನಾವಾಗಿ ಅಲ್ಲಿ ಜೀವನ ಮಾಡ್ತಾ ಇದ್ವಿ. ಬಾಲ್ಯ ನೆನ್ಸ್ಕೊಂಡ್ರೆ ಅದು ನಾನಲ್ದಿರೋ ಜೀವನ. ನಮ್ಮ ಅಮ್ಮ ಅಕ್ಕ ಇಲ್ದಿರೋ ಟೈಮಲ್ಲಿ ನಾನು ಡ್ರೆಸ್ ಹಾಕೊಂಡು ಎಲ್ಲ ಮೇಕಪ್ ಮಾಡ್ಕೊಂಡು ಯಾರಿಗೂ ಒಂದು ಸ್ವಲ್ಪನೂ ಡೌಟ್ ಬರ್ತಿರ್ಲಿಲ್ಲ. ಯಾವಾಗ ನನ್ನ ಫ್ರೆಂಡ್ ಹೇಳಿದ್ನಲ್ಲ, ಸೊ ಅವಾಗ ಒಂದು ಸ್ವಲ್ಪ ಕಾನ್ಶಿಯಸ್ ಆಗ್ಬಿಟ್ಟೆ ನಾನು. ಆರೀಫ್ ಅಂತ ಇದ್ದ, ಚೇತನ್ ಅಂತ ಇದ್ದ. ನಾವು ಹೂವೆಲ್ಲ ಕಟ್ತಿದ್ವಿ, ಉಪ್ಪಿನಕಾಯಿ ಚೀಟ್ ಮಾಡ್ತಿದ್ವಿ. ಅದರಲ್ಲಿ ಬಂದಂತ ಹಣನ ನಾವು ಎಜುಕೇಶನ್. ಏನು ಏನು ಇಲ್ಲೇ ಇಲ್ಲಲ್ಲ ನೀನು, ಏನು ಬೇರೆ ರೀತಿ ಬೇರೆ ಹುಡುಗರ ಥರ ಇಲ್ಲೇ ಇಲ್ಲಲ್ಲ ನೀನು. ನಾರ್ಮಲ್ ಆಗಿ ಆಸ್ ಎ ಹುಡುಗನ ಥರ ಹುಟ್ಟಿದ್ದೀನಿ, ಬಟ್ ಮನಸ್ಸಲ್ಲೆಲ್ಲ ನಾನು ಕಂಪ್ಲೀಟ್ ಹುಡುಗಿಯಾಗಿ ಫೀಲ್ ಮಾಡೋದು. ಇದುವರೆಗೂ ಯಾರ ಹತ್ರ ಹೇಳ್ಕೊಂಡಿಲ್ಲ, ನಿನ್ನ ಹತ್ರ ಹೇಳ್ಕೊತಾ ಇದ್ದೀನಿ. ಸೊ ಈ ಥರ ನೀತು ಅವರು ಕ್ರಾಸ್ ಡ್ರೆಸ್ಸಿಂಗ್ ಎಲ್ಲ ಮಾಡ್ತಾರೆ ಅನ್ನೋದು ನಮ್ಮ ಮಾತಿಗೆ ಗೊತ್ತಾಯ್ತು. ನಾನೇನೋ ಚೇಂಜ್ ಇದ್ದೀನಿ, ನೀವೆಲ್ಲ ಅನ್ಕೊಳ್ಳೋ ಥರ ಇಲ್ಲ ನನ್ನ ಮನಸ್ಸು. ನಂಗೆ ಶಾಕ್ ಒಂದೇ ಸತಿ, ಹೆಂಗ್ ಒಪ್ಕೊಂಡ್ರು ಅಂತೇಳಿ. ಅವ್ರೇನು ಅನ್ಕೊಂಡಿದ್ದಾರೆ, ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅಂತ, ಏನು ಯಾರು ತಲೆಗಿಲಿ ಕೆಟ್ಟೈತೆ ನೀನು ಎಲ್ಲ ಮಾತಾಡಕತ್ತಿ ಅಂತ.
ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ಹೇಗಿದೆ ಲೈಫ್?
ಲೈಫ್ ತುಂಬ ಚೆನ್ನಾಗಿದೆ, ಜನ ಅಪ್ರಿಷಿಯೇಷನ್ ಮಾಡ್ತಿದ್ದಾರೆ. ಮೊದಲು ಬರೀ ನೀತು ಆಗಿದ್ದೆ, ಇವಾಗ bigg boss Neethu ಆಗಿದ್ದೀನಿ.
ರೆಕಗ್ನೈಸೇಷನ್ ಎಲ್ಲ ಮೊದಲಿಗಿಂತ ಜಾಸ್ತಿ ಇದೆ. ಎಲ್ಲೋದ್ರು ಜನ ನಿಮ್ಮನ್ನ ನೋಡಿದ ತಕ್ಷಣ ಸೇರ್ಕೋತಾರೆ.
ಹೌದು, ಇವಾಗ ಜಸ್ಟ್ ಬರ್ಬೇಕಾದ್ರೂ ಅಷ್ಟೇ ಬಂದು ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರಲ್ಲ, ಅದು ಚೇಂಜಸ್ ಆಗಿದೆ. ಮತ್ತೆ ಲೈಕ್ ಅವ್ರ ಮನೆ ಮಗಳಾಗಿ ನೋಡ್ತಾ ಇದ್ದಾರೆ. ಈಗ ಮನೇಲಿ ಒಬ್ರು ಯಾರೋ ನೀತು ಅನ್ನೋರು ಇದ್ರು ಅನ್ನೋ ಅಷ್ಟು ಪರಿಚಯದ ಮೇಲೆ ಬಂದು ಮಾತಾಡಿಸ್ತಾರೆ. ಅದು ನಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟು ಇನ್ವಾಲ್ವ್ಮೆಂಟು, ಅಷ್ಟು ಒಪ್ಕೊಂಡಿದ್ದಾರೆ ನಮ್ಮನ್ನ ಅನ್ನೋದು. ಸೊ ಖುಷಿ ಇದೆ.
ಅದರಲ್ಲೂ ಆ ಪ್ರೈಮ್ ಟೈಮ್ ಅಂದ್ರೆ 9:30ರಿಂದ 11 ಗಂಟೆವರೆಗೂ ಡೈಲಿ ನಾವು ನೋಡ್ತಾ ಇದ್ವಿ, ನನ್ನ ವೈಫ್ ಕೂಡ ನೋಡ್ತಾ ಇದ್ಲು.
ಹೌದು.
ಬಟ್ ಎಲ್ಲ ಮಿಸ್ ಮಾಡ್ಕೋತಾರೆ ಈಗ.
ಹೌದು,
ಈಗ ಇವನು ಬಾಮೈದ ಕೂಡ ಅಯ್ಯೋ ಈ ಟೈಮಿಗೆ ಯಾವ್ದು ರೀಪ್ಲೇಸ್ ಮಾಡೋ ಪ್ರೋಗ್ರಾಮ್ ಇಲ್ಲ ಅನ್ನೋ ರೇಂಜಿಗೆ.
ರಿಪ್ಲೇಸ್ ಮಾಡ. ನಿನ್ನೆನೂ ಹಂಗೆ ಹೇಳ್ತಿದ್ರು. ಈ 9:30ಗೆ ಹೋದ ತಕ್ಷಣ ಲೈಕ್ ಇವಾಗ ಏನ್ ಕೆಲ್ಸನೇ ಇಲ್ಲ. ಮೊದ್ಲಾದ್ರೆ bigg boss ನೋಡ್ಬೇಕಂತ ಹೋಗಿ ನೋಡ್ಬೇಕು ಅನಿಸ್ತಿತ್ತು, ಬಟ್ ಇವಾಗ ಆಗ್ತಿಲ್ಲ ಅನ್ನೋ ತರ ಹೇಳ್ತಾ ಇದ್ರು. ಸೊ ನೀವ್ ಹೇಳ್ದಂಗೆ.
ಎಸ್ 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 ನೀತು ಈಗ, ನೀತು ಅಂದ್ರೆ ಈಗ bigg boss Neethu ಆಗ ಒಂದಷ್ಟು ಚೆನ್ನಾಗಿ ಗೊತ್ತು, ಬಿಗ್ ಬಾಸ್ ಹೋಗೋದಕ್ಕಿಂತ ಮುಂಚೆ ನೀತು ಒಂದಷ್ಟು ಚೆನ್ನಾಗಿ ಗೊತ್ತು.
ಹ್ಮ್ ಹ್ಮ್
ಬಟ್ ನೀತು ಬಾಲ್ಯ ಹೇಗಿತ್ತು, ನೀತು ಎಲ್ಲಿಂದ ಬಂದವರು, ನೀತು ಲೈಫ್ ಜರ್ನಿ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹೌದು,
ಅದನ್ನ ನಾನು ತಿಳಿಸ್ಕೊಡೋ ಪ್ರಯತ್ನ ನಾನು ಈ ಇಂಟರ್ವ್ಯೂನಲ್ಲಿ ಮಾಡ್ತೀನಿ.
ಖಂಡಿತ ಖಂಡಿತ.
ನೀತು ಯಾವ ಊರ್ನವರು, ಮೂಲ ಯಾವುದು ನೀತು?
ನಮ್ದು ನನ್ನ ಜನ್ಮಸ್ಥಳ ಬಂದು ಗದಗ್ ಜಿಲ್ಲೆ, ಅಲ್ಲೇ ಹುಟ್ಟಿದ್ದು. ನನ್ನ ಎಜುಕೇಷನ್ ಅಲ್ಲೇ ನಡೀತಾ ಇತ್ತು ನಾರ್ಮಲ್ ಆಗಿ. ಹೆಂಗೆ ನಾರ್ಮಲ್ ಎಲ್ಲರೂ ಸ್ಕೂಲು ಕಾಲೇಜ್ ಅಂತ ಹೋಗ್ತಾರೆ, ಹಂಗೆ ನಾನು ಸ್ಕೂಲ್ ಅಲ್ಲೇ ಹೋಗ್ತಾ ಇದ್ದೆ. ಸೊ ಆ ಟೈಮಲ್ಲಿ ನನಗೆ ಈ ಮನಸ್ಸಿನ ಒಂದು ಗೊಂದಲ ಸ್ಟಾರ್ಟ್ ಆಯಿತು. ಸೊ ಏನೋ ಒಂದು ಡಿಫ್ರೆನ್ಸು. ಸೊ ನಮ್ಮ ಫ್ರೆಂಡ್ಸ್ಗೆ ನನಗೆ ಕಂಪೇರ್ ಮಾಡಿದರೆ ಅವ್ರು ಬೇರೆ ರೀತಿ ಬಿಹೇವ್ ಮಾಡ್ತಿದ್ರು, ನನ್ನದೇ ಬಿಹೇವಿಯರ್ ಬೇರೆ ಇರ್ತಿತ್ತು, ನಡೆಯೋದು ಚೇಂಜ್ ಇರ್ತಿತ್ತು, ಮಾತಾಡೋದು ಚೇಂಜ್ ಇರ್ತಿತ್ತು. ಗೊತ್ತಿಲ್ಲ ಇದು ಯಾರ ಹತ್ರ ಹೇಳ್ಕೋಬೇಕು, ಹೇಳಿದ್ರೆ ಆ ಟೈಮಲ್ಲಿ ಒಂದು 5th 6th standard ನಮ್ಮ ಮನೆ ಮುಂದೆನೇ ಒಂದು ಫ್ರೈಜನ್ ಸ್ಟೋರ್ ಇತ್ತು. ಸೊ ಅಲ್ಲಿ ನಮ್ಮ ಕಮ್ಯುನಿಟಿ ಜನ ಎಲ್ಲ ಬರ್ತಾಯಿದ್ರು. ನಾನು ಅಂದ್ಕೊಂಡೆ, ಈಗ ನಾನು ಇವ್ರ ಥರನೇ ಆಡ್ತಿದ್ದೀನಲ್ಲ, ಓಕೆ ನಾನೇನಾದ್ರೂ ನಮ್ಮ ಫ್ರೆಂಡ್ಸ್ಗೆ ನಮ್ಮ ಫ್ಯಾಮ್ಲಿಗೆ ಹೇಳಿದರೆ ನಾನು ಅದೇ ಕ್ಯಾಟಗರಿಗೆ ಸೇರಿಸ್ತಾರೇನೋ ಅನ್ನೋದೊಂದು ಆ ಮೆಚುರಿಟಿ ಇತ್ತು ಆ ಟೈಮಲ್ಲಿ. ಒಂದು ಗೊಂದಲ.
ಯಾವ ಏಜ್ ನಲ್ಲಿ ಇದೆಲ್ಲ ಸ್ಟಾರ್ಟ್ ಆಯ್ತು?
ಒಂದು 5th 6th standard ಅನ್ಸುತ್ತೆ, ಆ ಪ್ರೌಢಾವಸ್ಥೆಗೆ ಬರೋ ಟೈಮಲ್ಲಿ. ಒಂದು 7th ಸ್ಟ್ಯಾಂಡರ್ಡಲ್ಲಿ ನಮ್ಮ ಫ್ರೆಂಡ್ಸ್ ಬೇರೆ ರೀತಿ ಮಾತಾಡ್ತಿದ್ರು, ನಂದು ಬೇರೆನೇ ಥಿಂಕಿಂಗ್ ಇತ್ತು. ಸೊ ಎಲ್ಲೋ ಮ್ಯಾಚ್ ಆಗ್ತಿಲ್ಲಲ್ಲ ಅನ್ನೋದೊಂದು ಡೌಟ್ ಇತ್ತು, ಯಾವುದೋ ಒಂದು ಕನ್ಫ್ಯೂಷನ್ ಇತ್ತು. ಸೊ ಅದಾದಮೇಲೆ ನನಗೆ ಅನಲೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಹೇಗೆ ಯಾಕೆ ನಾನು ಚೇಂಜ್ ಇದ್ದೀನಿ, ಸೊ ನನ್ನಲ್ಲಿ ಏನಾದರೂ ಡಿಫ್ರೆನ್ಸ್ ಇದೆನಾ, ಏನು ನಾನೇ ತಪ್ಪಾ, ಏನು ಜನ ಸರಿ ಇದ್ದಾರಾ, ಜನ ಸರಿ ಇದ್ದಾರೆ ನಾನು ತಪ್ಪ ಅನ್ನೋ ಥರ ಒಂದು
ಅಂದ್ರೆ ಯಾರ ಹತ್ರನೂ ಹೇಳ್ಕೊಳ್ದಲೇ ನೀವೇ ಅನಲೈಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ.
ಯಾರ ಹತ್ರ ಹೇಳ್ಕೊಳಕ್ಕೆ ಚಾನ್ಸ್ ಇಲ್ಲ, ಆ ಥರ ಗೊಂದಲ. ಅದು ಒಂಥರ ಕ್ವಶನ್ ಮಾರ್ಕ್. ಇಲ್ಲಿ ಗಂಡು ಅಲ್ಲ, ಒಂದು ಹೆಣ್ಣು ಅಲ್ಲ, ಏನಂತ ಗುರುತಿಸ್ಕೋಬೇಕು ನಾನು. ಓಕೆ, ಒಂದು 8 9 ಸ್ಟ್ಯಾಂಡರ್ಡ್ ಅನ್ಸುತ್ತೆ ಆ ಟೈಮಲ್ಲಿ. ಓಕೆ, ನಾನು ಈ ಥರ ಅಂದರೆ ನಾನು ಇದೇ ಕ್ಯಾಟಗರಿಗೆ ಸೇರಿಸ್ತಾರೇನೋ, ನನಗೆ ಆ ಜೀವನ ಬೇಡ ಆಗಿತ್ತು. ನಾನೊಂದು ಒಳ್ಳೆ ನಾರ್ಮಲ್ ಹೆಣ್ಮಕ್ಳ ಥರ ಬದುಕಬೇಕು, ನನ್ನದೇ ಆದಂಥ ಒಂದು ಓನ್ ಐಡೆಂಟಿಟಿ ಬರಬೇಕು. ಸೊ ಚೇಂಜಸ್ ಮಾಡಬೇಕು, ನನ್ನಲ್ಲಿ ಏನಿದೆ ಆ ಚೇಂಜಸ್ನ ಇನ್ನು ಗುಡ್ ವೇ ನಾನು ತೊಗೊಂಡು ಹೋಗ್ಬೇಕು ಅಂತ ಪ್ಲ್ಯಾನ್ ಆಗ್ತಿತ್ತು.
ಇಲ್ಲ, ಅದ್ ಹೇಳಿದ್ರಿ ನಮ್ಮ ಕಮ್ಯುನಿಟಿ ಅವರಲ್ಲಿ ಬರ್ತಾ ಇದ್ರು, ಅವ್ರನ್ನ ನೋಡ್ತಾ ಇದ್ದೆ, ನಾನು ಈ ಕೆಟಗರಿಗೆ ಸೇರ್ಬಿಡ್ತೀನಿ ಅಂತ.
ಹ್ಞೂ ಹ್ಞೂ
ಆ ಏಜ್ ಅಲ್ಲಿ ನೀವು ಅವ್ರನ್ನ ನೋಡಿದಾಗ ಆ ಕ್ಷಣಕ್ಕೆ ಏನ್ ಅನಿಸ್ತಾ ಇತ್ತು ನಿಮಗೆ?
ಹ್ಞೂ ಆ ಕ್ಷಣಕ್ಕೆ ಅನ್ನಿಸ್ತಿತ್ತು, ಯಾಕೆ ಚೇಂಜಸ್ ಆಗ್ತಿಲ್ಲ, ಯಾಕೆ ಬರೀ ಭಿಕ್ಷಾಟನೆ ಪ್ರಾಸ್ಟಿಟ್ಯೂಷನ್ ಅಷ್ಟೇ ಸೀಮಿತ ನಮ್ಮ ಕಮ್ಯುನಿಟಿಗೆ, ಬೇರೆ ಏನು ಅವಕಾಶನೇ ಇಲ್ವಾ? ಬೇರೆ ರೀತಿ ಅಂದರೆ ಲೈಕ್ ಒಂದು ಸ್ವಲ್ಪ ನಾನು ಆ ಟೈಮಲ್ಲಿ ಕ್ರಾಸ್ ಡ್ರೆಸ್ಸಿಂಗ್ ಎಲ್ಲ ಮಾಡ್ತಿದ್ದೆ. ನಮ್ಮ ಕಮ್ಯುನಿಟಿ ಪಯಣ ಸಂಗಮ ಅಂತ ಒಂದು ಆರ್ಗನೈಸೇಷನ್ ಇರ್ತಿತ್ತು, ಅಲ್ಲಿ ಫಾರಿನ್ನಿಂದ ಫಂಡ್ಸ್ ಎಲ್ಲ ಬರ್ತಿತ್ತು. ಅಂದರೆ ನಮ್ಮ ಕಮ್ಯುನಿಟಿಯವರು ಸರ್ವೆ ಮಾಡ್ತಿದ್ರು, ಯಾರ್ಯಾರು ಈ ಥರ ಇದ್ದಾರೆ ಅಂದರೆ ಅವ್ರಿಗೆ ನಾವು ಇದ್ದೀವಿ ಅನ್ನೋ ಥರ ಅವರು ಬೆನ್ನೆಲುಬಾಗಿ ಅವರು ಬಂದು ನಮ್ಮ ಹತ್ರ ಮಾತಾಡ್ತಾ ಇದ್ರು. ಸೊ ಅಲ್ಲಿ ನಾವು ಹೋಗಿ ನಮ್ಮ ಅಕ್ಕನ ಸಾರಿ ಎಲ್ಲ ತೊಗೊಂಡು ಹೋಗ್ತಿದ್ದೆ ಅಲ್ಲಿ, ಇದನ್ನ ಚೂಡಿದಾರ್ ಇದೆಲ್ಲ ಹಾಕ್ಕೊಂಡು ಮಿರರಲ್ಲಿ ಬಿಂದಿ ಎಲ್ಲ ಇಟ್ಕೊಂಡು ಕಾಜಲ್ ಹಚ್ಕೊಂಡು ನಾವು ನಾವಾಗಿ ಅಲ್ಲಿ ಜೀವನ ಮಾಡ್ತಾ ಇದ್ವಿ. ಸೊ ಅಲ್ಲಿ ಮೀಟ್ ಆಗ್ತಿದ್ವಿ ನಮ್ಮ ಕಮ್ಯುನಿಟಿ ಜನನ. ಸೊ ಅವಾಗ ಕ್ವಶನ್ ಮಾರ್ಕ್ ಬಂದಿದ್ದು, ಓಕೆ ಎಲ್ಲಿ ಯಾಕೆ ಈ ಥರ ಆಗ್ತಿದೆ, ಯಾಕೆ ನಮ್ಮ ಕಮ್ಯುನಿಟಿ ಜನ ಈ ಥರನೇ ಇರೋದು, ಚೇಂಜಸ್ ಆಗೋದೇ ಇಲ್ವಾ, ಇದಕ್ಕೇನು ಸೊಲ್ಯೂಷನ್ನೇ ಇಲ್ವಾ ಅನ್ನೋದೊಂದು ಆ ಗೊಂದಲ ಇತ್ತು. ಬಟ್ ಇಷ್ಟು ಕ್ಲಾರಿಫಿಕೇಶನ್ ಸಿಗ್ತಿರ್ಲಿಲ್ಲ, ನಂಗೆ ಗೊತ್ತಿರಲಿಲ್ಲ ಹಿಂಗೂ ಆಗ್ಬೋದು, ಹಿಂಗೂ ಆಗ್ತೀನಿ ನಾನು ಅಂದರೆ. ಲೈಕ್ ನಮ್ದೊಂದು ಒಳ್ಳೆ ಥಾಟ್ ಇದ್ದಾಗ, ಒಂದು ಒಳ್ಳೆ ಮೈಂಡ್ ಸೆಟ್ ನಾವು ಕ್ರಿಯೇಟ್ ಮಾಡಿದಾಗ ಗುರಿ ಇಟ್ಟಾಗ ಸೊ ಒಳ್ಳೆ ಕಡೆಗೆ ಹೋಗ್ತೀವಿ ಅನ್ನೋದಕ್ಕೆ ಒಂದು ಜೀವಂತ ಉದಾಹರಣೆ ನಾನು.
ಇವತ್ತಿಗೂ ಬಾಲ್ಯನ ನೆನ್ಸ್ಕೊಂಡ್ರೆ ಏನೆಲ್ಲ ನೆನಪಾಗತ್ತೆ ನೀತು?
ಬಾಲ್ಯ ನೆನ್ಸ್ಕೊಂಡ್ರೆ ಅದು ನಾನಲ್ದಿರೋ ಜೀವನ. ತುಂಬ ಹಿಂಸೆ ಪಟ್ಟಿದ್ದೀನಿ ನನ್ನ ಮನಸ್ಸೊಳಗಡೆ. ತುಂಬ ಶೈ ಪರ್ಸನ್ ನಾನು. ಇಷ್ಟು ಈಗ ನಿಮ್ಮ ಹತ್ರ ಓಪನ್ ಆಗಿ ಮಾತಾಡ್ತಿದ್ದೀನಿ ಅಂದರೆ ಇಷ್ಟು ಓಪನ್ ಆಗಿರಲಿಲ್ಲ ನಾನು. ಎಲ್ಲಿ ಮಾತಾಡಿದ್ರೆ ಎಲ್ಲಿ ನನ್ನ ಜನ ಏನೇನೋ ಅನ್ಕೋತಾರೇನೋ. ನನ್ನ ಫ್ರೆಂಡ್ ಆಲ್ರೆಡಿ ಹೇಳ್ತಿದ್ದ, ಏ ಏನು ನೀನೊಂದು ಸ್ವಲ್ಪ ಹೆಣ್ಣನ್ ಗತೆ ಮಾಡ್ತೀಯಲ್ಲ ಅಂದ್ರೆ ನಮ್ಮ ಇದು ಉತ್ತರ ಕನ್ನಡ ಸ್ಲ್ಯಾಂಗಲ್ಲಿ, ಏನು ನೀವು ಒಂದು ಸ್ವಲ್ಪ ಹೆಣ್ಣನ್ ಥರ ಮಾಡ್ತಿಲ್ಲ, ಸ್ವಲ್ಪ ಹುಡುಗನ ಥರ ಇರು, ಹುಡುಗನ ಥರ ಮಾತಾಡೋ ಹಾಗೆ ಹೇಗೆ ಅಂತಿದ್ದ.
ಉತ್ತರ ಕರ್ನಾಟಕ.
ನನಗದು ಹಿಂಸೆ ಆಗ್ತಿತ್ತು. ಫೋರ್ಸೆಬಲಿ ನಾವು ಆ ಥರ ಮಾಡಬೇಕಾ, ಫೋರ್ಸೆಬಲಿ ಹಂಗಿರ್ಬೇಕಾ, ಹಂಗಿದ್ರೆ ನನ್ನ ತನ ಎಲ್ಲಿ ಬರುತ್ತೆ, ಓಕೆ ಆ್ಯಕ್ಟ್ ಮಾಡಬೇಕಾ ಜನರ ಮುಂದೆ ಅನ್ನೋ ಥರ ಬಂದ್ಬಿಡ್ತಿತ್ತು ಅದು. ಒಂದು ಸ್ವಲ್ಪ ನಾನು ರಿಸರ್ವ್ ಆಗೇ ಇರ್ತಿದ್ದೆ ಬೇಕು ಬೇಕಂತಾನೆ. ಸುಮ್ಮನೆ ಯಾಕೆ ನನ್ನಿಂದ ಫ್ಯಾಮ್ಲಿಗೆಲ್ಲ ಕಷ್ಟ ಕೊಡಬೇಕು, ನನ್ನಿಂದ ಯಾಕೆ ಲೈಕ್ ಒಂದು ಕೆಟ್ಟ ಹೆಸರು ಬರ್ಬೇಕು ನಮ್ಮ ಫ್ಯಾಮ್ಲಿಗೆ. ಸೊ ಆ ಥರ ಎಲ್ಲ ಆ ಗೊಂದಲ ಇತ್ತು. ಅಳ್ತಿದ್ದೆ ಡೈಲಿ, ಮಲ್ಕೊಂಡಾಗೆಲ್ಲ ಕನಸು ಕಾಣ್ತಿದ್ದೆ, ಎಲ್ಲ ಫುಲ್ ಚೇಂಜ್ ಆಗಿ ಒಂದು ಹುಡುಗಿ ಆಗ್ಬಿಡ್ಬೇಕು ಅನ್ನೋದೊಂದು ಕನಸು ಆಗ್ತಿತ್ತು.
ಓಕೆ ಓಕೆ
ಮತ್ತು ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ ಅಕ್ಕ ಇಲ್ಲದೇ ಇರೋ ಟೈಮಲ್ಲಿ ನಾನು ಡ್ರೆಸ್ ಹಾಕ್ಕೊಂಡು ಎಲ್ಲ ಮೇಕಪ್ ಮಾಡಿಕೊಂಡು ಇದು ಮಾಡ್ತಿದ್ದೆ. ಬರ್ತಾರೆ ಅನ್ನೋದು ಒಂದು ಲ್ಯಾಂಡ್ಲೈನ್ ಇತ್ತು ಆ ಟೈಮಲ್ಲಿ. ಬರ್ತಾರೆ ಅಂತ ಗೊತ್ತಾದ ತಕ್ಷಣ ಎಲ್ಲ ತೆಗೆದು ಮತ್ತೆ ನಾರ್ಮಲ್ ಆಗಿ ಇರ್ತಿದ್ದೆ.
ಮತ್ತೆ ನಾರ್ಮಲ್.
ನಮ್ಮ ಮಮ್ಮಿ ಕೇಳ್ತಿದ್ರು, ಏನು ಕಾಜಲ್ ಹಚ್ಕೊಂಡಿದ್ಯಲ್ಲ ಏನು ಎತ್ತ ಅಂದ್. ಇಲ್ಲ ಅದು ಲ್ಯಾಶಸ್ ಚೆನ್ನಾಗಿ ಬರಲಿ ಅಂತ ಹಚ್ಕೊಂಡಿದ್ದೀನಿ ಮತ್ತೆ ಏನೋ ಒಂದು ಹೇಳ್ತಿದ್ದೆ, ಹೆಂಗೋ ಪ್ರಿಟೆಂಡ್ ಮಾಡ್ತಿದ್ದೆ.
ಓಕೆ
ಇದು ನನ್ನ ಮನಸ್ಸಿನ ಭಾವನೆ, ನನ್ನಲ್ಲೇ ಇರಲಿ, ನಾಲ್ಕು ಗೋಡೆ ಮಧ್ಯೆನೇ ಇರಲಿ, ನಾನು ತೋರಿಸೋದೇ ಬೇಡ ಯಾರಿಗೂ. ಎಜುಕೇಷನ್ ಮಾಡೋಣ, ಟ್ರಾನ್ಸ್ಫಾರ್ಮೇಷನ್ದು ಮೈಂಡಲ್ಲೇ ಇರಲಿಲ್ಲ ನನಗೆ.
ಓಕೆ
ಒಂದು ಫ್ರೀಡಮ್ ಸಿಗುತ್ತೆ ಅಂತ ಬೆಂಗಳೂರಿಗೆ ಬಂದೆ ನಾನು. ಆ ಟೈಮಲ್ಲಿ ಡ್ರಾಯಿಂಗ್ ಎಲ್ಲ ಮಾಡ್ತಿದ್ದೆ ನಾನು.
ಎಜುಕೇಶನ್ ಪರ್ಪಸ್ಗೋಸ್ಕರ ಬೆಂಗಳೂರು.
ಅವಾಗ ಎಜುಕೇಷನ್ನು ಅಷ್ಟು ಕಾನ್ಸಂಟ್ರೇಷನ್ ಕೊಡೋಕ್ಕಾಗ್ತಿರ್ಲಿಲ್ಲ,
ಓಕೆ.
ಓದೋದ್ರಲ್ಲಿ ಅಷ್ಟಿರಲಿಲ್ಲ ನಾನು. ಡ್ರಾಯಿಂಗ್ ಎಲ್ಲ ಮಾಡ್ತಿದ್ದೆ, ಸ್ಕೆಚಿಂಗು, ಡ್ರಾಯಿಂಗ್ಸು.
ಇನ್ನು ಸ್ಕೂಲಲ್ಲಿ ಟೀಚರ್ಸು ಎಲ್ಲ ಯಾವ ಥರ ನೋಡ್ತಾ ಇದ್ರು, ಯಾವ ಥರ ಟ್ರೀಟ್ ಮಾಡ್ತಾರೆ, ಅವ್ರ ಹತ್ರ ಏನಾದ್ರು ಹೇಳ್ಕೊಳ್ಳೋ ಪ್ರಯತ್ನ?
ಇಲ್ಲ, ಅವ್ರ ಹತ್ರನೂ ಹೇಳೋಕ್ಕಾಗ್ತಿರ್ಲಿಲ್ಲ. ಸೊ ನಂದು ಡ್ರಾಯಿಂಗ್ ಅಂತ ಹೇಳಿದ್ನಲ್ಲ, ಡ್ರಾಯಿಂಗ್ ಮಾಡ್ಬೇಕಾದ್ರೆ ನಮ್ಮ ಸರ್ ಬಂದು ಕೇಳಿದರು, ಈ ಥರ ಕಾಂಪಿಟೇಷನ್ಸ್ ಇರುತ್ತೆ, ಹೋಗ್ತೀಯ, ಚೆನ್ನಾಗಿ ಮಾಡ್ತಿದ್ದೆ ಸ್ಕೆಚಿಂಗ್ ಎಲ್ಲ ಅಂತ. ಅಂದರೆ ನನ್ನ ಮನಸ್ಸಿನ ಭಾವನೆನ ಅದ್ರಲ್ಲಿ ತೋರಿಸ್ತಿದ್ದೆ ನಾನು. ಒಂದು ಹುಡುಗಿ ಫೇಸ್ ಮಾಡೋದು, ಅದಕ್ಕೆ ಓಲೆ ಹಾಕೋದು, ಅಂದರೆ ಲಿಪ್ಸ್ಟಿಕ್ ಎಲ್ಲ ಈ ಥರ ಎಲ್ಲ ಕಲರ್ಸ್ ಎಲ್ಲ ಮಾಡ್ತಿದ್ದೆ. ಅದನ್ನ ನೋಡಿ ಅವ್ರು ಕಾಂಪಿಟೇಷನ್ಸ್ ಕಳಿಸ್ತಿದ್ರು,
ಅಂದ್ರೆ ನೀವು ಕನ್ಸಲ್ಲಿ ಏನು ಇಮ್ಯಾಜಿನೇಷನ್ ಮಾಡ್ಕೋತಿದ್ರಿ ಸ್ಕೆಚ್ ಮಾಡ್ತಾ ಇದ್ರಿ.
ಅಲ್ಲಿ ವ್ಯಕ್ತಪಡಿಸ್ತಿದ್ದೆ. ಅಲ್ಲಿ ನಮ್ಮ ಸರ್ ಬಂದು ಕೇಳ್ತಾರೆ, ಈ ಥರ ಕಾಂಪಿಟೇಷನ್ಸ್ ಇದೆ ಹೋಗ್ತೀಯಾ ಅಂತ. ಭಾವೈಕ್ಯತೆ ಚಿತ್ರ, ಹೇಗೆ ಪೆಟ್ರೋಲ್ನ ಸೇವ್ ಮಾಡೋದು, ಸೊ ಅದೆಲ್ಲ ಸಬ್ಜೆಕ್ಟ್ ಕೊಡ್ತಿದ್ರು. ಅದನ್ನು ನಾನು ಅಲ್ಲಿ ಕಾಂಪಿಟೇಷನಲ್ಲಿ ಡ್ರಾಯಿಂಗ್ ಮಾಡಿ first prize, second prize, gold medal. ಇನ್ನೂ ನನ್ನ ಹತ್ರ ಎಲ್ಲ ಇದಿದೆ, ಅದು ಶೀಟ್ಸ್ ಎಲ್ಲ ಇದೆ. ಅಂದರೆ ಕಟ್ ಮಾಡಿ ನವೋದಯದಲ್ಲೆಲ್ಲ ಬಂದಿತ್ತು, ಇದನ್ನ ಮಾಡಿದ್ವಿ. ಸೊ ಹಾಗೆ ನಮ್ಮ ಸರ್ ಕಡೆ ಎಲ್ಲ ಕನೆಕ್ಷನ್ ಇತ್ತು, ಅವರೆಲ್ಲ ನಂಗೆ ಪೇಂಟ್ಸ್ ಎಲ್ಲ ಕೊಡ್ತಿದ್ರು. ಬಟ್ ಎಲ್ಲೂ ನನ್ನ ಐಡೆಂಟಿಟಿನ ನಾನು ಬಿಟ್ಕೊಟ್ಲಿಲ್ಲ, ನನ್ನ ಮನಸ್ಸೊಳಗಡೆನೇ ಇತ್ತು. ಎಲ್ಲರೂ ಅವಾಗ ನನ್ನ ಮಂಜು ಥರನೇ ನೋಡಿದ್ದಾರೆ, ಯಾರಿಗೂ ಒಂದು ಸ್ವಲ್ಪನೂ ಡೌಟ್ ಬರ್ತಿರ್ಲಿಲ್ಲ. ಯಾವಾಗ ನನ್ನ ಫ್ರೆಂಡ್ ಹೇಳಿದ್ನಲ್ಲ, ಸೊ ಅವಾಗ ಒಂದು ಸ್ವಲ್ಪ ಕಾನ್ಷಿಯಸ್ ಆಗ್ಬಿಟ್ಟೆ ನಾನು. ಆರೀಫ್ ಅಂತ ಇದ್ದ, ಚೇತನ್ ಅಂತ ಇದ್ದ. ಸೊ ಅವರೆಲ್ಲ ನಂಗೆ ಹೇಳಕ್ ಸ್ಟಾರ್ಟ್ ಮಾಡಿದ್ರಲ್ಲ, ಅವಾಗ ಮಾತಾಡ್ತಾನೆ ಇರಲಿಲ್ಲ ನಾನು, ಬೇಡವೇ ಬೇಡ ಬಿಡು ಮಾತಾಡೋದು. ಆಮೇಲೆ ನಂಗೆ ನಮ್ಮ ಕಮ್ಯುನಿಟಿ ಕಡೆಯಿಂದ ಗೊತ್ತಾಯ್ತು, ಅಂದರೆ ಲೈಕ್ ಇಲ್ಲಿ ಬೆಂಗಳೂರು ಕರ್ಕೊಂಬಂದಿದ್ರು ಅವಾಗ ಒಂದು ಫಂಕ್ಷನ್ಸ್ ಎಲ್ಲ, ಅಂದರೆ ಎಲ್ಲ ಅಲ್ಲ NGO ಕಡೆಯಿಂದ, ಅಂದರೆ ಎಲ್ಲ ಸ್ಟೇಟಿಂದ ಬಂದಿರ್ತಾರೆ, ಯಾರ್ಯಾರು ಇರ್ತಾರಲ್ಲ ಎಲ್ಲ ಸ್ಟೇಟಿಂದ ಬಂದಿರ್ತಾರೆ.
ಸ್ಕೂಲಿಂದ? ಓಕೆ ಓಕೆ
ಸೊ ಅವಾಗ ನಂಗೆ ಗೊತ್ತಾಯ್ತು, ಓಕೆ ಬೆಂಗಳೂರಿಗೆ ಬಂದ್ಬಿಡೋಣ, ಒಂದು ಸ್ವಲ್ಪ ಫ್ರೀಡಮ್ ಸಿಗುತ್ತೆ, ಆರಾಮಾಗಿ ಜೀವನ ಮಾಡ್ಬೋದು, ಇಲ್ಲಿ ಯಾರು ಇದನ್ನ ಮಾಡಲ್ಲ, ಹಿಂಗೆ ಇರ್ಬೇಕು ಹಂಗೆ ಇರಬೇಕು ಅಂತ. ಸೊ ಇದ್ರ ಮೇಲೆ ಬೆಂಗಳೂರಿಗೆ ಬಂದಿತ್ತು.
ಬೆಂಗಳೂರು ಬಂದ್ರಿ. ಬಟ್ ಮನೆಯಲ್ಲಿ ಹೇಳಿದ್ ಯಾವಾಗ, ಯಾವ ಯಾವ ವಯಸ್ಸಿನಲ್ಲಿ, ಯಾವ ಏಜ್ನಲ್ಲಿ ಮನೇಲಿ ಹೇಳಿದ್ರಿ? ಹೇಳ್ದಾಗ ಮನೆ ರಿಯಾಕ್ಷನ್ಸ್ ಹೆಂಗಿತ್ತು?
ಮನೆಯಲ್ಲಿ ಅಲ್ಲಿವರೆಗೂ ಹೇಳಿರ್ಲಿಲ್ಲ.
ಓಕೆ
ಮನೇಲಿ ಹೇಳಿದ್ದು ಈ ಥರ ಎಜುಕೇಷನ್ಗೆ ಹೋಗ್ತಿದ್ದೀನಿ, BBA bachelor visual arts ಬಂದ್ಬಿಟ್ಟೆ.
ಓಕೆ ಬಂದ್ಬಿಟ್ರಿ ಬೆಂಗಳೂರಿಗೆ? ಓಕೆ.
ನಮ್ಮ ಅಣ್ಣ ಇದ್ದ ಇಲ್ಲಿ, ಅಂದರೆ ಏನೋ ಒಂದು ಧೈರ್ಯ.
ಹ್ಮ್ ಹ್ಮ್
ನಮ್ಮ ತುಂಬ ಪುವರ್ ಫ್ಯಾಮ್ಲಿ, ತುಂಬ ಆರ್ಥೋಡಾಕ್ಸ್ ಫ್ಯಾಮ್ಲಿ, ಅಷ್ಟು ದುಡ್ಡು ಗಿಡ್ಡೆಲ್ಲ ಕೊಟ್ಟು ಕಲಿಸೋ ಅಷ್ಟು ಇರಲಿಲ್ಲ.
ತಂದೆ ಏನು ಮಾಡ್ತಿದ್ರು?
ತಂದೆಗೆ ಸೀಮೆಎಣ್ಣೆ ವ್ಯಾಪಾರ ಮಾಡ್ತಿದ್ರು, ಬಟ್ ಅವರು ಅಷ್ಟು ನಮ್ಮನ್ನ ಅಷ್ಟು ನೋಡ್ಕೋತಿರ್ಲಿಲ್ಲ.
ಓಕೆ ಓಕೆ
ಪಾಪ ಅವ್ರಿಗೂ ತುಂಬ ಕಮಿಟ್ಮೆಂಟ್ಸು, ಸಾಲ ಮಾಡ್ಕೊಂಬಿಟ್ಟಿದ್ರು ಅವರು, ಅದರಲ್ಲೇ ಅವ್ರಿಗೆ ಆ ಟೆನ್ಷನ್ಲೇ ಇರ್ತಿದ್ರು ಅವರು. ನಮಗೂ ಏನಾದರೂ ಒಂದು ಬಟ್ಟೆ ಏನಾರ ಕೇಳಬೇಕಂದ್ರೆ ದೀಪಾವಳಿಗೆ ನಮ್ಗೆ ಭಯ ಆಗ್ತಿತ್ತು, ಎಲ್ಲಿ ಅವ್ರಿಗೆ ಮತ್ತೆ ಸಾಲ ಮಾಡ್ಕೊಂತ ತೊಗೊಂಬರ್ತಾರೇನೋ ಅಂತ. ಸೊ ಕೇಳ್ತಾನೆ ಇರಲಿಲ್ಲ ನಾವು. ಒಂದ್ಸತಿ ಕೇಳಿದ್ರು ಅವ್ರ ಹತ್ರ ಅಷ್ಟು ದುಡ್ಡು ಇರ್ತಿರ್ಲಿಲ್ಲ.
ಬಟ್ ಕೇಳಿದ್ರೆ ಕೊಡಿಸೋದು
ನಾವು ಹೂವೆಲ್ಲ ಕಟ್ತಿದ್ವಿ, ಉಪ್ಪಿನಕಾಯಿ ಚೀಟ್ ಮಾಡ್ತಿದ್ವಿ, ಅದರಲ್ಲಿ ಬಂದಂಥ ಹಣನ ನಾವು ಎಜುಕೇಷನ್ ಇದು ಮಾಡ್ತಿದ್ವಿ.
ಅಂದ್ರೆ ಅಮ್ಮ ಮಾಮ ಮಾಡ್ತಾ ಇದ್ರು.
ಹಾಂ, ಅಮ್ಮ, ನಾನು ಮತ್ತು ಅಕ್ಕ. ನಮ್ಮ ಪ್ರೈಮರಿ ಸ್ಕೂಲ್ವರೆಗೂ 6 to 12 o'clock ಇರ್ತಿತ್ತು. 12 o'clock ಮೇಲೆ ಫ್ರೀ ಇರ್ತಿದ್ವಿ. ಸೊ ಆ ಟೈಮ್ನ ನಾವು ಹೂ ಕಟ್ಟೋದು, ಉಪ್ಪಿನಕಾಯಿ ಮಾಡೋದು, ಉದ್ದಿನ ಕಡ್ಡಿ ಮಾಡೋದು, ಸೊ ಆ ಥರ. ಸೊ ನನ್ನ ಮಮ್ಮಿಗೆ ಹೇಳಿ ಬಂದಿದ್ದು, ಇಲ್ಲ ನಾನೇ ನೋಡ್ಕೋತೀನಿ ಎಲ್ಲ, ನಾನೇ ಎಲ್ಲ ಮ್ಯಾನೇಜ್ ಮಾಡ್ತೀನಿ ಅಂತ ಬೆಂಗಳೂರಿಗೆ ಬಂದಿದ್ದು.
ನಿಮ್ಮನ್ನು ನಾನು ನೋಡ್ಕೋತೀನಿ, ಬೆಂಗಳೂರು ಹೋಗಿ ನಿಮ್ಗೇನು ತೊಂದರೆ ಕೊಡಲ್ಲ.
ತೊಂದರೆ ಕೊಡಲ್ಲ.
ಓಕೆ.
ಹೆಂಗಂದ್ರು ಅವ್ರಿಗೆ ಗೊತ್ತಿತ್ತು ನಾನು.